ದೂರವಾಗ್ತಾ ಇದ್ದ ಜೋಡಿಗಳನ್ನ ಒಂದು ಮಾಡಿ ಮಾದರಿಯಾದ ನ್ಯಾಯಾಲಯ. ಒಂದೇ ದಿನದಲ್ಲಿ ನಾಲ್ಕು ಜೋಡಿಗಳನ್ನ ಒಂದು ಮಾಡುವ ಮೂಲಕ ಹೊಸ ಜೀವನಕ್ಕೆ ನಾಂದಿ ಹಾಕಿದ್ದಾರೆ. ಲೋಕ ಅದಾಲತ್ ವೇಳೆ ಶಿಗ್ಗಾಂವಿಯ ಕೋರ್ಟ್ ಆವರಣದಲ್ಲಿ ಘಟನೆ ನಡೆದಿದ್ದು, ಜೋಡಿಗಳ ಮದು ಮರು ಮದುವೆ ಮಾಡಿಸಿದ ನ್ಯಾಯಾಧೀಶರು ಹಾಗೂ ವಕೀಲರು. ನಾಲ್ಕು ಜೋಡಿಗಳನ್ನ ಒಂದು ಮಾಡಿದ ನ್ಯಾಯಾಧೀಶರಾದಂತಹ ಸುನಿಲ್ ತಳವಾರ್ ಹಾಗೂ ಅವರ ತಂಡ. ಡೈವರ್ಸ್ ಬೇಕೇ ಬೇಕು ಅಂತ ಹಠ ಹಿಡಿದಿದ್ದಂಥ ವಯೋವೃದ್ಧ ಜೋಡಿ ಇಳಿ ವಯಸ್ಸಿನಲ್ಲಿ ಒಂದಾಗಿ ಬದುಕಿ ಅಂತ ಮನವೊಲಿಸಿದ ಜಡ್ಜ್. ಹಿರಿಯರ ಸಲಹೆಯಂತೆ ಪರಸ್ಪರ ವೃದ್ಧ ಜೋಡಿಗಳು ಹಾರ ಬದಲಿಸಿಕೊಂಡು ವಿಶೇಷ ಆಗಿದ್ದು, ಸಿಹಿ ತಿನ್ನಿಸಿ ನಾಲ್ಕು ಜೋಡಿಗಳಿಗೆ ಹಾರ ಹಾಕಿಸಿ ಹೊಸ ಮುನ್ನುಡಿ ಬರೆದಂತ ಶಿಗ್ಗಾವಿಯ ಕೋರ್ಟ್ ಆಗಿದ್ದು, ಈ ವೇಳೆ ಹೊಸ ಬಾಳಿನ ಹೊಸಲಿನಲ್ಲಿ ನಿಂತಿರುವಂತಹ ಹೊಸ ಜೋಡಿಗಳಿಗೆ ಶುಭವಾಗಲಿ ಅಂತ ಹಾಡು ಹೇಳಿದ ಜಡ್ಜ್. ಜಡ್ಜ್ ಹಾಡಿಗೆ ಮನಸೋತು ಚಪ್ಪಾಳೆ ಹೊಡೆದಂತ ಜೋಡಿಗಳು ಹಾಗೂ ವಕೀಲರು.
ಯಜ್ಜ ಅಮ್ಮಗ್ ತಿನ್ಸ. ಯಜ್ಜ, ಹಾ, ತಡಿ ಹಾ, ತಡಿ ತಡಿ ತಡಿ.